ರಾಷ್ಟ್ರಧ್ವಜ National Flag. ಭಾರತದ ರಾಷ್ಟ್ರಧ್ವಜವನ್ನು ಪಿಂಗಾಳಿ ವೆಂಕಯ್ಯ ಅವರು ವಿನ್ಯಾಸಗೊಳಿಸಿದರು. ಭಾರತ ರಾಷ್ಟ್ರಧ್ವಜವನ್ನು ಹತ್ತೊಂಬತ್ತು ನೂರ ನಲವತ್ತೇಳರ ಜುಲೈ ಇಪ್ಪತ್ತೆರಡರಂದು ಸಂವಿಧಾನ ರಚನಾ ಸಭೆಯು ಅಳವಡಿಸಿಕೊಂಡಿತು. ತ್ರಿವರ್ಣಗಳ ಸಂಕೇತಗಳು. ಈ ರಾಷ್ಟ್ರಧ್ವಜದಲ್ಲಿರುವ ಮೂರು ಬಣ್ಣಗಳು ಅನೇಕ ಅಂಶಗಳನ್ನು ಪ್ರತಿನಿಧಿಸುತ್ತವೆ. ಫಸ್ಟ್ನೇದಾಗಿ ಕೇಸರಿ ಬಣ್ಣ ತ್ಯಾಗ, ಪರಿತ್ಯಾಗ ಮತ್ತು ದೇಶದ ಒಳಿತಿಗಾಗಿ ನಡೆಯುವ ಬಲಿದಾನದ ಸಂಕೇತವಾಗಿದೆ. ಎರಡನೇದು ಬಿಳಿ ಬಣ್ಣ, ಅದು ಸತ್ಯ, ಶಾಂತಿ, ಪರಿಶುದ್ಧತೆಯ ಸಂಕೇತವಾಗಿದೆ. ಮೂರನೇದು ಹಸಿರು ಬಣ್ಣ, ಅದು ಸಸ್ಯ ಶ್ಯಾಮಲೆಯಾದ ಭೂಮಿ ಸಂಕೇತವಾಗಿ ಕೃಷಿ, ಕೈಗಾರಿಕೆಗಳ ಸಮೃದ್ಧಿಯನ್ನು ಸೂಚಿಸುತ್ತದೆ. ಈ ಮೂರು ತ್ರಿವರ್ಣಗಳ ಸಂಕೇತಗಳಾಗಿವೆ. ನಂತರ ಈ ಚಕ್ರವು ಸಾರನಾಥದ ಅಶೋಕ ಸ್ತಂಭದಲ್ಲಿರುವ ಚಕ್ರದ ಪ್ರತಿರೂಪವಾಗಿದೆ. ಅಶೋಕ ಚಕ್ರವು ಧರ್ಮಚಕ್ರವಾಗಿದೆ. ಅಲ್ಲದೆ ಅದು ನಿರಂತರ ಚಲನೆಯ ಪ್ರತೀಕ ಮತ್ತು ಈ ದೇಶದ ಅಭಿವೃದ್ಧಿಯ ದ್ಯೋತಕವಾಗಿರುತ್ತದೆ. ಈ ತ್ರಿವರ್ಣಗಳ ಸಂಕೇತಗಳನ್ನು ಸೂಚಿಸುತ್ತವೆ.